Audio Jungle.
ಭಾವಪೂರ್ಣ ಶ್ರದ್ಧಾಂಜಲಿ. ಸಹಕಾರಿ ರಂಗದ ಹಿರಿಯ ಜೀವಿ, ಸಹಕಾರ ರತ್ನ, ಅರಿಹಂತ ಉದ್ಯೋಗ ಸಮೂಹ ಸಂಸ್ಥಾಪಕ, ನಮ್ಮ ದಕ್ಷಿಣ ಭಾರತ ಜೈನ ಸಭೆಯ ಅಧ್ಯಕ್ಷರಾದ ಬೋರ್ಗಾಂವ್ ಗ್ರಾಮದ ಶ್ರೀ ರಾವ್ ಸಾಹೇಬ್ ಅನಗೌಡ ಪಾಟೀಲ್ ದಾದಾ ಇವರು ಮಂಗಳವಾರ ದಿನಾಂಕ 25 ಜೂನ್ 2024ರಂದು ವೃದ್ಧಾಪ್ಯದಿಂದ ನಿಧನರಾದರು. ಮೃತರ ದಿವ್ಯಾತ್ಮಕ್ಕೆ ಜಿನೇಶ್ವರ ಚಿರಶಾಂತಿ ನೀಡಲೆಂದು ಹಾಗೂ ಅವರ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿ ನೀಡಲೆಂದು ಪ್ರಾರ್ಥನೆ. ಇಂದು ಸಂಕೇಶ್ವರ ಪಟ್ಟಣದಲ್ಲಿರುವ ಶ್ರೀ ಅರಿಹಂತ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿ ಬೋರ್ಗಾಂವ್ ಶಾಖೆ ಸಂಕೇಶ್ವರ್ ಇವರ ವತಿಯಿಂದ ಇಂದು ಸಹಕಾರ ರತ್ನ ಜೈನೈಕ್ಯ ಶ್ರೀ ರಾವ್ ಸಾಹೇಬ್ ಅಣ್ಣಾ ಸಾಹೇಬ್ ಪಾಟೀಲ್ ದಾದಾ ಇವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಅರ್ಪಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಉಪಸ್ಥಿತಿ ಅಪ್ಪ ಸಾಹೇಬ್ ಪಾಟೀಲ್, ಅರುಣ್ ಕಿಲ್ಲೆದಾರ್, ಸುನಿಲ್ ಮೊಕಾಶಿ, ಜ್ಯೋತಪ್ಪ ಪಾಟೀಲ್, ಅಭಿಜಿತ್ ಪಾಟೀಲ್, ಸಂಜಯ್ ಪಾಟೀಲ್, ಅಣ್ಣಗೌಡ ಪಾಟೀಲ್, ಜೀವನ್ ಪಾಟೀಲ್, ಕಾಂತೇಶ್ ಖಾನಾಪುರೆ, ಭರತ್ ಪಾಟೀಲ್, ನಾಗೇಶ್ ಸಂಕಣ್ಣವರ್, ಬಸವರಾಜ್ ನಿಲ್ಜಿ ಮತ್ತು ಬ್ಯಾಂಕದ ಸಮಸ್ತ ಸಿಬ್ಬಂದಿ ವರ್ಗದವರು, ಶಾಖೆ ಸಂಕೇಶ್ವರ್ ಇವರು ಉಪಸ್ಥಿತರಿದ್ದರು. ಮತ್ತೊಮ್ಮೆ ಮಗದೊಮ್ಮೆ ದಾದಾ ಇವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ. TEJ PRABHU NEWS, Sankeshwar.
ಅರಿಹಂತ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಬೋರ್ಗಾಂವ್ ಇದರ ಸಂಸ್ಥಾಪಕರಾದ ಮತ್ತು ಸಹಕಾರತ್ನ ಶ್ರೀ ರಾವ್ಸಾಹೇಬ್ ಅಣ್ಣಾಸಾಹೇಬ್ ಪಾಟೀಲ್ ದಾದಾ ಅವರು ನಮ್ಮಲ್ಲಿ ಆಗಲಿದ್ದಾರೆ ಅಂತ ಹೇಳಲಿಕ್ಕೆ ನಮ್ಮ ಅತ್ಯಂತ ದುಃಖದ ಸಂಗತಿ. ಮೊನ್ನೆ 25 ಜೂನ್ 2024ರಂದು ಅವರು ಅರಿಹಂತ ಹಾಸ್ಪಿಟಲ್ ಬೆಳಗಾವಿಯಲ್ಲಿ ಅವರ ನಿಧನರಾಗಿದ್ದಾರೆ. ಇದು ಹೇಳಲಿಕ್ಕೆ ನಮಗೆ ಅತ್ಯಂತ ದುಃಖದ ಸಂಗತಿ. ದಾದಾ ಅವರು ಈ ಸಂಕೇಶ್ವರ ಭಾಗದಲ್ಲಿ ಈ ನಮ್ಮ ಅರಿಹಂತ ಕ್ರೆಡಿಟ್ ಸೌಹಾರ್ದದ ಶಾಖೆ ಸ್ಥಾಪನೆ ಮಾಡಲು ಅತ್ಯಂತ ಒಂದು ಬಹಳಷ್ಟು ಅವರು ಸಹಕಾರ ಮಾಡಿದ್ದಾರೆ. ಅವರ ನೇತೃತ್ವದಲ್ಲಿ ಈ ಭಾಗದ ಎಲ್ಲ ಕಬ್ಬು ಬೆಳೆಗಾರರಿಗೆ ಅನುಕೂಲವಾಗಲಿ ಅಂತೇಳಿ ಈ ಶಾಖಾವನ್ನು ಅವರು ಸ್ಥಾಪನೆ ಮಾಡಿರೋದು. ಯಾಕಂತಂದ್ರೆ ಅರಿಹಂತ ಸಕ್ಕರೆ ಕಾರ್ಖಾನೆ ಜೈನಾಪುರಲ್ಲಿ ಆಗಲಿತ್ತು. ಗಡಿಗಳಾದ ಗಡಿ ಭಾಗ ಮತ್ತು ಸಂಕೇಶ್ವರ ಭಾಗದಿಂದ ಸಾಕಷ್ಟು ಜನ ಕಬ್ಬು ಪೂರೈಸುವ ರೈತರಿದ್ದಾರೆ. ಅವರಿಗೆ ಅನುಕೂಲ ಆಗಲಿ ಅಂತ ಇದು ಮಾಡಿದ್ದಾರೆ. ಆನಂತರ ಅವರು ಸಹಕಾರ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಕೆಲಸ ಮಾಡಿದ್ದಾರೆ. ದಕ್ಷಿಣ ಭಾರತ ಜೈನ ಸಭಾ ಸತತವಾಗಿ 15 ವರ್ಷ ಕಾಲದಿಂದ ಅವರು ಅಧ್ಯಕ್ಷ ಪದ ಭೂಷಿತ ಮೂಲಕ ಅವರು ದಕ್ಷಿಣ ಭಾರತ ಜೈನ ಸಭೆಯಲ್ಲಿ ಒಂದು ಚೈತನ್ಯ ನಿರ್ಮಾಣ ಮಾಡಿದರು. ಜೈನ ಸಮಾಜದ ಧುರೀಣರಾಗಿ ಅವರು ಬಹಳಷ್ಟು ದೊಡ್ಡ ಕೆಲಸ ಮಾಡಿದ್ದಾರೆ. ನಮಗೆ ಆಗಲಿದ್ದಾರೆ ಅಂತಂದ್ರೆ ಅತ್ಯಂತ ದುಃಖದ ಸಂಗತಿ. ಮತ್ತು ಈ ಮೂಲಕ ಈ ಭಾಗದ ಎಲ್ಲ ಕಬ್ಬು ಬೆಳೆಗಾರರ, ಕಬ್ಬು ಪೂರೈಸುವ ರೈತರು ಮತ್ತು ಈ ಅರಿಹಂತ ಸೌಹಾರ್ದ ಸಹಕಾರಿ ಒಂದು ಸಂಕೇಶ್ವರ ಶಾಖೆಯ ಸಿಬ್ಬಂದಿವರೆಗೂ ಈ ಎಲ್ಲ ಕಮಿಟಿಯವರ ವತಿಯಿಂದ ನಾನು ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಅರ್ಪಿಸುತ್ತೇನೆ. ಮತ್ತು ಅರಿಹಂತ ಸಕ್ಕರೆ ಕಾರ್ಖಾನೆಯ ಧುರೀಣರಾದ ಮ್ಯಾನೇಜಿಂಗ್ ಡೈರೆಕ್ಟರ್ ಆದ ಶ್ರೀ ಅಭಿನಂದನ ಪಾಟೀಲ್ ಅವರಿಗೆ ಮತ್ತು ನಿಪ್ಪಾಣಿ ಭಾಗದ ಯುವ ಧುರೀಣರಾದ ಉತ್ತಮನ ಪಾಟೀಲ್ ಅವರಿಗೆ ಮತ್ತು ಅವರ ಕುಟುಂಬದವರಿಗೆ ಈ ದುಃಖವನ್ನು ಸಹಿಸಲು ಆ ಭಗವಂತನು ಶಕ್ತಿ ಕೊಡಲಂತೂ ಕೇಳ್ಕೊತಾ ನನ್ನ ಎರಡು ಮಾತು ಮುಗಿಸ್ತೇನೆ.